Hi friends, welcome to my channel. Friends, ಇವಾಗ ಬಿಸಿಲು ಕಂಡಾಪಟ್ಟೆ ಇದೆ. ಇನ್ನು ನೀವು ಗಿಡಗಳನ್ನು ಮಾಡ್ಬೋದು. ಆ ಗಿಡಗಳನ್ನು ನಾವು ಕೇರೆ ಬಳ್ಳಿಯಿಂದ ಯಾವ ರೀತಿ ಮಾಡೋದಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಆ ವಿಧಾನವನ್ನು ನೀವು ಫಾಲೋ ಮಾಡಿ ಗಿಡಗಳನ್ನು ನೆಡ್ಬೋದು. ತುಂಬಾ ಚೆನ್ನಾಗಿ ಗ್ರೋತಿಂಗ್ ಎಲ್ಲ ಬರ್ತದೆ. ಕೇರೆ ಬಳ್ಳಿಯಿಂದ ಮಾಡಿದಂಥ ಗಿಡದಲ್ಲಿ ಉತ್ತಮವಾಗಿ ಇಳುವರಿಯನ್ನು ನಾವು ಪಡಿಬೋದು. ನರ್ಸರಿಯಿಂದ ಗಿಡಗಳನ್ನು ತರುವಂಥ ಅವಶ್ಯಕತೆಯೇ ಇರುವುದಿಲ್ಲ. ಗಿಡವನ್ನು ಆಯ್ಕೆ ಮಾಡುವಾಗ ಸರಿಯಾದ ವಿಧಾನವನ್ನು ಆಯ್ಕೆ ಮಾಡಿ ಗಿಡವನ್ನು ತೆಗಿಬೇಕಾಗ್ತದೆ. ಅದು ಹೇಗೆ ಅಂತೇಳಿ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಅದರ ಪ್ರಕಾರವೇ ನೀವು ಮಾಡಿಕೊಂಡು ಹೋದರೆ ಗ್ರೋತಿಂಗ್ ಕೂಡ ಚೆನ್ನಾಗಿ ಬರ್ತದೆ, ಗಿಡ ಕೂಡ ಚೆನ್ನಾಗಿ ಬರ್ತದೆ. ಯಾವುದೇ ಸಮಸ್ಯೆಗಳಿಲ್ಲದೆ ನೀವು ಗಿಡವನ್ನು ಬೆಳೆಸ್ಬೋದು. ಗಿಡ ಸಾಯೋದಂತೆಲ್ಲ ಸಮಸ್ಯೆಗಳು ಬರುವುದಿಲ್ಲ. ಆದರೆ ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಬೇಕು. ಈಗ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ನೋಡಿ, ನನ್ನ ಗಿಡದಲ್ಲಿ ಎಷ್ಟೊಂದು ಉದ್ದ ಕೇರೆ ಬಳ್ಳಿ ಹೋಗಿದೆ ಅಂತೇಳಿ, ಅಂಚಿಗಿಂತ ಸಹ ಮೇಲೆ ಹೋಗಿದೆ ಕೇರೆ ಬಳ್ಳಿ, ತುಂಬ ಉದ್ದ ಇದೆ. ನಮಗೆ ಗಿಡ ಎಲ್ಲ ನೆಡಲಿಕ್ಕೆ ಈ ಕೇರೆ ಬಳ್ಳಿ ಎಲ್ಲ ಸೂಕ್ತವಾಗಿರ್ತದೆ. ಆದರೆ ಕೇರೆ ಬಳ್ಳಿ ಯಾವ ಟೈಪಲ್ಲಿರ್ತದೆ ಅಂತ ನೋಡ್ಕೊಳ್ಬೇಕು. ಕೆಲವು ಎಳೆತ್ತಾಗಿರ್ತದೆ, ಕೆಲವು ಬೆಳೆದಿರ್ತದೆ. ಅದನ್ನು ಆಯ್ಕೆ ಮಾಡೋ ವಿಧಾನ ಹೇಗೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ಇದನ್ನು ನೋಡಿ, ನಾನು ಕಟ್ ಮಾಡಿದೆ. ಈಗ ನಾನು ಆ ಕೇರೆ ಬಳ್ಳಿಯನ್ನು ಯಾವ ವಿಧಾನದಲ್ಲಿ ಆಯ್ಕೆ ಮಾಡಬೇಕಂತ ತೋರಿಸ್ತೇನೆ ನೋಡಿ. ನೋಡಿ, ಇಲ್ಲಿ ಒಂದು ಕೇರೆ ಬಳ್ಳಿ ಉಂಟು. ಇವಾಗ ನಾನು ನನ್ನ ಬೆರಳಿಂದ ಕಟ್ ಮಾಡ್ತೇನೆ ನೋಡಿ, ತುಂಬ ಈಸಿಯಾಗಿ ಕಟ್ಟಾಯಿತು. ಇವಾಗ ಇದನ್ನು ನಾವು ತುಂಬ ಈಸಿಯಾಗಿ ಮುರಿಬಹುದು. ಇಂಥ ಕೇರೆ ಬಳ್ಳಿಯನ್ನು ನಾವು ಆಯ್ಕೆ ಮಾಡಬಾರ್ದು. ಇನ್ನೊಂದನ್ನು ತೋರಿಸ್ತೇನೆ ನೋಡಿ. ಈ ಕೇರೆ ಬಳ್ಳಿ ಉಂಟಲ್ವ, ಇದು ಕೂಡ ಉದ್ದ ಇದೆ. ಇದನ್ನು ನೀವು ಗಿಡ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಈಗ ನಾನು ಬೆರಳಿಂದ ಮುರಿತೇನೆ ನೋಡಿ, ಎಷ್ಟು ಮುರಿದ್ರೂ ಕೂಡ ಕಟ್ಟಾಗ್ತಾ ಇಲ್ಲ ಈ ಕೇರೆ ಬಳ್ಳಿ. ಇಂಥ ಕೇರೆ ಬಳ್ಳಿಯಿಂದ ನೀವು ಗಿಡವನ್ನು ಮಾಡಬೇಕು. ಅದನ್ನು ಮುಟ್ಟುವಾಗ ಅದು ಕಟ್ಟಾದರೆ ಅಂಥ ಕೇರೆ ಬಳ್ಳಿಯಿಂದ ಗಿಡವನ್ನು ಮಾಡಬಾರ್ದು, ಗಿಡ ಸತ್ತೋಗ್ತದೆ. ಮತ್ತು ಅದು ಅಷ್ಟೊಂದು ನಿಮಗೆ ಇಳುವರಿಯನ್ನು ಕೂಡ ಕೊಡುವುದಿಲ್ಲ, ಅದು ಎಳೆತ್ತಾಗಿರ್ತದೆ. ಬೆಳೆದಿರುವಂಥ ಕೇರೆ ಬಳ್ಳಿಯನ್ನು ಆಯ್ಕೆ ಮಾಡುವ ವಿಧಾನ ಹೀಗೆ ನೋಡಿ. ಅದು ನಾವು ಎಷ್ಟು ಮುರಿದ್ರೂ ಕೂಡ ನಮ್ಮ ಕೈಯಲ್ಲಿ ಕಟ್ಟಾಗಬಾರ್ದು. ಅಂತಹ ಕೇರೆ ಬಳ್ಳಿಯನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಗಿಡವನ್ನು ನೆಡಬೇಕು. ನೋಡಿ, ಇದನ್ನು ನಾನು ತೆಗೆದೆ. ಇಂಥ ಕೇರೆ ಬಳ್ಳಿ ಸೂಕ್ತವಾಗಿರ್ತದೆ ನಮಗೆ ಗಿಡ ಎಲ್ಲ ನೆಡಲಿಕ್ಕೆ. ಇಂಥ ಕೇರೆ ಬಳ್ಳಿಯಿಂದ ನೀವು ಏನಾದರೂ ಗಿಡ ಮಾಡಿತು ಅಂದರೆ ನಿಮಗೆ ಉತ್ತಮ ಇಳುವರಿ ಸಾಧ್ಯ ಇದೆ. ಗಿಡ ಕೂಡ ಗ್ರೋತಿಂಗ್ ಕೂಡ ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡಿ, ನನ್ನ ಗಿಡದಲ್ಲಿ ಚಿಗುರೆಲ್ಲ ಇಟ್ಟಿದೆ. ಇನ್ನು ಇದರಲ್ಲಿ ಕೂಡ ಒಳ್ಳೆಯ ಹೂವನ್ನು ನಾನು ನಿರೀಕ್ಷೆ ಮಾಡ್ಬೋದು. ಬಿಸಿಲೆಲ್ಲ ಉಂಟಲ್ವಾ, ತುಂಬ ಬಿಸಿಲೆಲ್ಲ ಇದ್ದರೆ ಹೂವು ಜಾಸ್ತಿಯಾಗಿ ಆಗ್ತದೆ. ಇವಾಗ ನನಗೆ ಮೊನ್ನೆಲ್ಲ ಜುಲೈ ತಿಂಗಳಲ್ಲಿ ಹೂವು ಸಿಗಲಿಲ್ಲ, ಮಾರುಕಟ್ಟೆಗೆ ಕೂಡ ಕೊಂಡೋಗಿ ಕೊಡಲಿಲ್ಲ ನಾನು. ನೋಡಿ, ಎಷ್ಟೆಷ್ಟು ಉದ್ದ ಕೇರೆ ಬಳ್ಳಿ ಬಂದಿದೆ ನೋಡಿ. ಈ ಕೇರೆ ಬಳ್ಳಿಯನ್ನು ಹೀಗೆ ನೆಡುವುದಲ್ಲ, ಇದಕ್ಕೆ ನೆಡುವಂಥ ಕ್ರಮ ಇದೆ. ಇದನ್ನೆಲ್ಲ ಕಟ್ ಮಾಡಿಕೊಂಡು ನಾವು ನೆಡಬೇಕಾಗ್ತದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದು ಕೇರೆ ಬಳ್ಳಿ ಇದೆ ನೋಡಿ, ಈ ಥರ ಕಟ್ಟಾಗಬಾರ್ದು. ಇಂಥ ಕೇರೆ ಬಳ್ಳಿಯನ್ನು ಆಯ್ಕೆ ಮಾಡಿದರೆ ಗಿಡ ಸರಿಯಾಗಿ ಬರುವುದಿಲ್ಲ. ಈ ಕೇರೆ ಬಳ್ಳಿ ನೆಟ್ಟು ಏನೂ ಪ್ರಯೋಜನ ಇಲ್ಲ, ಸತ್ತೋಗ್ತದೆ ಇದು. ಇವಾಗ ಮುರಿಯುವಾಗ ನೋಡಿ, ಕಟ್ ಕಟ್ ಅಂತ ಮುರಿತಾ ಹೋಗ್ತದೆ ಇದು. ನೋಡಿ, ಕೈಯಲ್ಲಿ ಈ ಥರ ಇದ್ದಂಥ ಕೇರೆ ಬಳ್ಳಿ ಆಯ್ಕೆಯನ್ನು ನೀವು ಮಾಡಬಾರ್ದು.
ಕೇರೆ ಬಳ್ಳಿ ಎಲ್ಲ ಕೇರೆ ಬಳ್ಳಿಯಲ್ಲಿ ಗಿಡವನ್ನು ನೆಡಲಿಕ್ಕೆ ಆಗುವುದಿಲ್ಲ. ಅದು ಎಳತುಂಟ ಬೆಳೆದಿದೆ ಅಂತ ನೋಡಿ ಸರಿಯಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡಿ ಆನಂತರ ನೀವು ಗಿಡವನ್ನು ನೆಡಬೇಕಾಗ್ತದೆ. ನರ್ಸರಿಯಿಂದ ತರುವುದಕ್ಕಿಂತಲೂ ಇಂಥ ಕೇರೆ ಬಳ್ಳಿಯಿಂದ ಗಿಡವನ್ನು ಮಾಡಿದರೆ ತುಂಬ ಚೆನ್ನಾಗಿ ಗ್ರೋತಿಂಗ್ ಕೂಡ ಬರ್ತದೆ. ನೋಡಿ, ನಾನು ಕೇರೆ ಬಳ್ಳಿಯನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡಿಕೊಂಡ ನಂತರ ನಾನು ಇಲ್ಲಿ ಕಟ್ ಮಾಡ್ತೇನೆ. ನೋಡಿ, ಒಂದು ವಿ ಶೇಪಲ್ಲಿ ಕತ್ತರಿಯಲ್ಲಿ, ಫ್ಯಾಲ್ಕಾನ್ ಕಂಪನಿಯವರ ಕತ್ತರಿ ತುಂಬ ಒಳ್ಳೆಯದಿದೆ. ಗಿಡ ಎಲ್ಲ ಕಟ್ ಮಾಡಲಿಕ್ಕೆ ಈ ಕತ್ತರಿಯನ್ನು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಇವಾಗ ಎರಡು ಕೇರೆ ಬಳ್ಳಿಯನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಒಂದು ತೊಟ್ಟೆಯಲ್ಲಿ ಎರಡು ಕೇರೆ ಬಳ್ಳಿಯನ್ನು ನೆಡಬೇಕು. ಒಂದೇ ತೊಟ್ಟೆಯಲ್ಲಿ ಎರಡು ಕೇರೆ ಬಳ್ಳಿಯನ್ನು ನೆಟ್ ನೆಡಬೇಕು. ನರ್ಸರಿಯವರು ಕೂಡ ಅದೇ ರೀತಿಯಾಗಿ ನಮಗೆ ಗಿಡವನ್ನು ಕೊಡುವಂಥದ್ದು. ಒಂದು ತೊಟ್ಟೆಯಲ್ಲಿ ಎರಡು ಗಿಡ ಇರ್ತದೆ. ನೀವು ನೆಲದಲ್ಲಿ ನೆಡುವುದಾದರೆ ಒಂದು ಗುಂಡಿಗೆ ಮೂರು ಗಿಡಗಳನ್ನು ನೆಡಬೇಕು. ಇದನ್ನು ಇವಾಗ ನಾನು ವಿ ಶೇಪಲ್ಲಿ ಕಟ್ ಮಾಡಬೇಕು. ಸ್ವಲ್ಪ ನೋಡಿ ತೋರಿಸ್ತೇನೆ. ಈ ಥರ ವಿಯಲ್ಲಿ ಬರಬೇಕು, ಸರ್ತಲ್ಲ, ವಿ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಈ ಥರ ಸರ್ತ ಕಟ್ ಮಾಡಬಾರ್ದು, ವಿ ಶೇಪಲ್ಲಿ ಅಡ್ಡಕ್ಕೆ ಹೋದ ಥರ ಹೋಗುವ ಥರ ಕಟ್ ಮಾಡಿ ಕೆರೆ ಬಳ್ಳಿಯನ್ನು ಇಟ್ಟುಕೊಳ್ಬೇಕು. ಇದನ್ನು ಕೂಡ ಕಟ್ ಮಾಡಬೇಕು, ಮೇಲಿನ ತುದಿ ಬೇಡ. ಒಂದೇ ಲಕೈ ಸಮನಾಗಿರುವಂತೆ ಕೇರೆ ಬಳ್ಳಿಯನ್ನು ಕಟ್ ಮಾಡಿ ನಾವು ತೆಗೆದುಕೊಳ್ಬೇಕು. ಇವಾಗ ಎರಡು ಕೇರೆ ಬಳ್ಳಿಯನ್ನು ನೆಡೋದ್ರಿಂದ ಎರಡನ್ನು ಕೂಡ ಒಂದೇ ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಳ್ಬೇಕು. ಇದು ನೋಡಿ, ಇದು ಮುರಿತದೆ, ಇದು ಏನು ಪ್ರಯೋಜನಕ್ಕಿಲ್ಲ ನಮಗೆ. ಇದನ್ನು ಇಷ್ಟು ಕಟ್ ಮಾಡಿ ಇಷ್ಟು ಉದ್ದ ಬಳ್ಳಿಯನ್ನು ನೆಟ್ಟರೆ ಒಳ್ಳೆಯ ಇಳುವರಿ ಇದೆ. ಕೇರೆ ಬಳ್ಳಿಯಿಂದ ಮಾಡಿದಂಥ ಗಿಡದಲ್ಲಿ ತುಂಬಾ ಇಳುವರಿ ಸಿಗ್ತದೆ ನಿಮಗೆ. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ಎಷ್ಟೊಂದು ಚೆನ್ನಾಗಿ ಗಿಡ ಬರ್ತದೆ ಅಂತ ನೀವೇ ನೋಡ್ಬೋದು. ನರ್ಸರಿಯಿಂದ ತರೋದು ವೇಸ್ಟ್, ಹಣ ಸಹ ಖರ್ಚು ಸುಮ್ಮನೆ. ಗಿಡ ಸಹ ಕೆಲವೊಂದು ಸಲ ಒಳ್ಳೇದು ಬರೋದಿಲ್ಲ. ನಮ್ಮ ಮನೆಯಲ್ಲಿ ಒಂದು ಗಿಡ ಇದ್ದರೆ ಸಾಕು, ಅದರಿಂದ ಸಾಕಷ್ಟು ಕೇರೆ ಬಳ್ಳಿಗಳು ಬರ್ತದೆ. ಮೊದಲಿಗೆ ಒಂದೇ ಗಿಡವನ್ನು ತನ್ನಿ. ನಿಮ್ಮಲ್ಲಿ ಏನಾದರೂ ಗಿಡ ಇಲ್ಲದೇ ಇದ್ದರೆ ನರ್ಸರಿಯಿಂದ ಒಂದೇ ಒಂದು ಗಿಡವನ್ನು ತಂದರೆ ಸಾಕು, ಅದರಲ್ಲಿ ತುಂಬ ಕೇರೆ ಬಳ್ಳಿ ಆಗ್ತದೆ. ಅದರಿಂದವೇ ನೀವು ಜಾಸ್ತಿ ಗಿಡಗಳನ್ನು ಮಾಡ್ಬೋದು. ಒಮ್ಮೆಲೆ ಐವತ್ತು ನೂರು ಮಾಡಲಿಕ್ಕೆ ಹೋಗಬೇಡಿ, ಒಂದು ಸ್ಟೆಪ್ ಬೈ ಸ್ಟೆಪ್ ಗಿಡಗಳನ್ನು ಮಾಡ್ತಾ ಹೋಗಿ. ಆವಾಗ ನಿಮಗೆ ಇದರಲ್ಲಿ ಅನುಭವ ಕೂಡ ಸಿಗ್ತದೆ. ಮಲ್ಲಿಗೆ ಗಿಡವನ್ನು ಯಾವ ರೀತಿ ಮೇಂಟೈನ್ ಮಾಡೋದಂತ ಸಹ ಗೊತ್ತಾಗ್ತದೆ, ಖರ್ಚು ಉಳಿತಾಯ ಆಗ್ತದೆ. ಮಲ್ಲಿಗೆ ಗಿಡವನ್ನು ಕಡಿಮೆ ಖರ್ಚಿನಲ್ಲಿ ಮಾಡಲಿಕ್ಕೆ ನೋಡಬೇಕು. ಹೆಚ್ಚು ಹೆಚ್ಚು ಹಣವನ್ನು ಹಾಕಿ ಕೈಯನ್ನು ಸುಟ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಮಾಡಿದ ತಪ್ಪನ್ನು ಮುಂದೆ ಯಾರು ಮಾಡಬಾರ್ದು ಅನ್ನುವ ಕಾರಣಕ್ಕಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನಗೇನು ವ್ಯೂಸ್ ಜಾಸ್ತಿ ಆಗಲಿ ಅಥವಾ ಏನೋ ಒಂದು ಆಗಲಿ ಅಂತ ಏನು ಮಾಡ್ತಾಯಿಲ್ಲ ನಾನು. ನನ್ನ ನಾನು ಮಾಡಿದಂಥ ಮಿಸ್ಟೇಕ್ಸನ್ನು ಯಾರೂ ಮಾಡಬಾರ್ದು, ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು. ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೋಡಿ, ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ.
ನಾನು ಹೇಳಿ ಹೇಳಿರುವ ಮಟ್ಟಿಗೇ ನೀವು ಆ ಥರ ಗಿಡವನ್ನು ಸೆಲೆಕ್ಟ್ ಮಾಡಿಕೊಂಡು ಗಿಡ ಮಾಡಿಕೊಂಡ್ರೆ ಉಂಟಲ್ವ, ಉತ್ತಮ ಇಳುವರಿ ಇದೆ. ಆದರೆ ಬಿಸಿಲು ಇರುವ ಜಾಗದಲ್ಲಿ ಗಿಡವನ್ನು ನೆಡಬೇಕು. ಕೇರೆ ಬಳ್ಳಿಯನ್ನೆಲ್ಲ ಮೊದಲಿಗೆ ಗಿಡ ಮಾಡುವಾಗ ನಾವು ನೆರಳಿನಲ್ಲೇ ಇಡಬೇಕು. ಗಿಡ ಸ್ವಲ್ಪ ಚಿಗುರೆಲ್ಲ ಬಂದ ನಂತರ ಅದನ್ನು ನಾವು ಬಿಸಿಲಲ್ಲಿ ಇಡಬೇಕಾಗ್ತದೆ. ಇನ್ನು ಇದನ್ನು ತೊಟ್ಟೆಯಲ್ಲಿ ಯಾವ ರೀತಿ ಹಾಕಬೇಕಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಇವಾಗ ನೋಡಿ, ನಾನು ಎಲ್ಲ ಗಿಡವನ್ನು ಕೆರೆ ಬಳ್ಳಿಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಷ್ಟು ನನಗೆ ಸಿಕ್ಕಿತ್ತು. ಒಂದು ತೊಟ್ಟೆಯಲ್ಲಿ ಎರಡು ಗಿಡವನ್ನು ನೆಡಬೇಕಾಗ್ತದೆ. ಗುಂಡಿಯಲ್ಲಿ ಆದರೆ ಮಣ್ಣು ಮಣ್ಣು ತೆಗೆದು ನೀವು ಗುಂಡಿಯಲ್ಲಿ ನೆಡೋದಾದರೆ ತ್ರಿಕೋಣ ಆಕಾರದಲ್ಲಿ ಮೂರು ಗಿಡವನ್ನು ನೆಡಬೇಕು. ಒಂದು ಗುಂಡಿಗೆ ತ್ರಿಕೋಣ ಆಕಾರದಲ್ಲಿ ಮೂರು ಗಿಡವನ್ನು ನೆಡಬೇಕಾಗ್ತದೆ. ಇನ್ನು ಇದನ್ನು ಕಡಿಮೆ ಖರ್ಚಿನಲ್ಲಿ ನಾವು ಪ್ಲಾಸ್ಟಿಕ್ ಕವರ್ಗೆ, ನಮ್ಮ ಮನೆಯಲ್ಲೇ ಬಳಸುವಂಥ ಪ್ಲಾಸ್ಟಿಕ್ ಕವರ್ನಲ್ಲಿ ಹೇಗೆ ಹಾಕುವುದಂತೇಳಿ ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ. ಮನೆಯಲ್ಲೇ ಸಿಗುವಂತಹ, ಮನೆಯಲ್ಲೇ ಬಳಸುವಂತಹ ಪ್ಲಾಸ್ಟಿಕ್ ಕವರ್ನಲ್ಲಿ ನಾವು ಈ ಕೇರೆ ಬಳ್ಳಿಯನ್ನು ನೆಡ್ಬೋದು. ಅದು ಹೇಗೆ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೇನೆ, ಅಪ್ಲೋಡ್ ಮಾಡ್ತೇನೆ. ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡಿಕೊಂಡು ಗಿಡವನ್ನು ಮಾಡ್ಕೊಳ್ಬೋದು. ಸುಮ್ಮನೆ ಇಲ್ಲದೆ ನರ್ಸರಿಗೆ ಹೋಗಿ ಅಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಗಿಡಗಳಿಗೆ ಕೊಟ್ಟು ಖರೀದಿ ಮಾಡೋದಕ್ಕಿಂತ ನಮ್ಮ ಮನೆಯಲ್ಲಿ ಸುಲಭವಾಗಿ ಮಲ್ಲಿಗೆ ಗಿಡದಿಂದ ಗಿಡವನ್ನು ಮಾಡಿಕೊಳ್ಬೋದು. ಹೊಸತಾಗಿ ಯಾರೆಲ್ಲ ಗಿಡ ಮಾಡಬೇಕಂತಿದ್ದೀರಾ, ಇಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೀವು ಗಿಡವನ್ನು ಈ ರೀತಿಯಾಗಿ ಗ್ರೋತಿಂಗನ್ನು ಮಾಡ್ಕೊಳ್ಬೋದು. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ ವೀಕ್ಷಕರೇ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thanks for watching.